ನನ್ನ ಜೀವನದಲ್ಲಿ ಹೊರಗಡೆ ಹೇಳ್ದಿರ್ತಕ್ಕಂಥ ಒಂದು ಕತೆ ನಾನು ನಿಮ್ಮ ಮುಂದೆ ಇವತ್ತು ಶೇರ್ ಮಾಡ್ತೀನಿ. ನಾನು germany ಯಿಂದ ಮನೆ ಬಿಟ್ಟು ಓಡಿಸಿದ್ರು. ಆವಾಗ ಆ ಟೈಮಲ್ಲಿ bengaluru ಇಗೆ ಬಂದೆ. ಆಮೇಲೆ ನನ್ನ ಮಡದಿನೂ ನನ್ನ ಮಗಳು ಹುಡ್ಕೊಂಬಂದರು. ಅಂದರೆ ಅವರಿಗೆ ಬೇರೆ ಏನೋ ಬೇಕಾಗಿತ್ತು. ಅವರು ಮದುವೆನ ಒಂದು ಕಮರ್ಷಿಯಲ್ ಕಾಂಟ್ರಾಕ್ಟ್ ಅಂತ ಆ ಥರ ಒಂದು ದೃಷ್ಟಿನ ನೋಡ್ತಾ ಇದ್ದಾರೆ. ಆದರೆ ನಾನು ಎಂದೂ ಅವತ್ತು ಅದನ್ನು ಆ ಲೆವೆಲಿಗೆ ನೋಡಿಲ್ಲ, ಅದನ್ನು ನೋಡೋದೂ ಇಲ್ಲ. ಯಾಕಂದರೆ ನಾನು ಯಾರನ್ನೂ ಮನೆ ಬಿಟ್ಟು ಓಡಿಸಿಲ್ಲ. ಸೊ ನಾನು ಯಾರನ್ನೂ ಬಿಟ್ಟು ಬಂದಿಲ್ಲ, ನನಗೆ ಯಾವುದು ಹೆದರಿಕೆನೂ ಇಲ್ಲ. ಇವತ್ತು ಅಷ್ಟೇ ಅವರ ಬರ್ತ್ಡೇ ಆಗಲಿ ಅಥವಾ ಯಾವುದೇ ಒಂದು ಈವೆಂಟು ಅಕೇಶನ್ಸು ಏನೇ ಇದ್ರೂ ಮೆಸೇಜ್ ಮಾಡ್ತಾ ಇರ್ತಕ್ಕಂಥದ್ದು ನಾನೇ, ಅವರಲ್ಲ. ನಿಮಗೊಂದು ಸಂಗತಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ವೀಕೆಂಡ್ ವಿತ್ ರಮೇಶ್ ಅಂತ ಒಂದು ಕಾರ್ಯಕ್ರಮ ಬರ್ತಾಯಿತ್ತು, ಬಹುಶಃ ತಾವೆಲ್ಲ ನೋಡಿದ್ದೀರಿ ಅಂತ ಕಾಣುತ್ತೆ. ಅಲ್ಲಿ ಈ ಮಾಸ್ಟರ್ ಹಿರಣ್ಣಯ್ಯನವರು ಅವರ ದಂಪತಿನ ಅವರು ಕರೆದು ಬಂದು ಒಂದು ಶೋ ಮಾಡಿದರು. ಹಿರಣ್ಣಯ್ಯನವರು ಕುಡಿತಾಯಿದ್ರು, ಜೂಜಾಡ್ತಾಯಿದ್ರು, ಎಲ್ಲ ಥರ ಹವ್ಯಾಸನೂ ಇತ್ತು ಅವರಿಗೆ. ಆದರೆ ಅವರ ಮಡದಿ ಏನು ಮಾಡಿದ್ರು ಅಂತಂದರೆ, ಆ ಮಕ್ಕಳಿಗೆ ಒಂದು ಒಳ್ಳೆಯ ಒಂದು ಸಂಸ್ಕಾರನ ಹೆಂಗೆ ಕಲಿಸಿದ್ರು ಅಂತಂದರೆ, ನೋಡು ನಿಮ್ಮ ತಂದೆನ ಅವರು ಸ್ಟೇಜ್ ಮೇಲಿದ್ದಾರೆ, ಅವರು ಈ ಥರ ಒಂದು ಓದ್ಕೊಂಡಿದ್ದಾರೆ, ಅವ್ರಿಗೆ ಇಷ್ಟು ತಿಳುವಳಿಕೆ ಇದೆ, ನೀವು ಹಾಗೆ ನಿಮ್ಮ ತಂದೆ ಥರ ಆಗಿ. ಈ ಉತ್ತೇಜನ ಏನಿತ್ತು ಆ ಮಕ್ಕಳನ್ನು ಇವತ್ತು ನಮ್ಮ ಕರ್ನಾಟಕ ಬೇರೆ ಥರನೇ ನೋಡ್ತಾ ಇದೆ. ಈಗ ನನ್ನ ಒಂದು ಫ್ಯಾಮಿಲಿನಲ್ಲಿ ಏನಾಯಿತು ಅಂತಂದರೆ, ನನ್ನ ಬಗ್ಗೆ ಒಂದು ವಿಚಾರನ ಪೋರ್ಟ್ರೇ ಮಾಡಿದ್ರು ನೋಡಿ, ಅದು ಹೆಂಗಿದೆ ಅಂತಂದರೆ ಯಾವ ಕೀಚಕನೂ ಅಲ್ಲ, ನೀವು ಯಾವ ಥರದ್ದು ಬೇಕಾದರೂ ಇಟ್ಕೊಳ್ಳಿ ನೀವು, ಅಂಥ ಒಂದು ಒಂದು ಕೆಟ್ಟ ಒಂದು ಜಾಗಕ್ಕೆ ತೊಗೊಂಡೋಗಿ ನನ್ನನ್ನು ಕೂಡಿಸ್ಬಿಟ್ಟು ನನ್ನ ಮಗಳ ಮುಂದೆ ಅತ್ಯಂತ ಹೀನಾಮಾನವಾಗಿ ಒಂದು ಒಂದು ಪ್ರದರ್ಶನ ಕೊಟ್ಟರು. ಆ ದೊಡ್ಡ ಮನುಷ್ಯ ಅನ್ಸ್ಕೊಂಡು ಒಬ್ರು ಇದ್ದಾರೆ, ನನ್ನ ಹೆಂಡತಿಯವರ ರಿಲೇಟಿವ್ ಒಬ್ಬರು. ಆ ಮನುಷ್ಯ ಬಂದು ಹೇಳ್ತಾರೆ, ಏನಯ್ಯ ನೀನು ಹೋಗ್ಬಿಟ್ಟು ಒಂದು 50 ರೂಪಾಯಿ ಕೊಡೋದಿಲ್ಲ ನೀನು ಪ್ಲೇಟ್ ತೆಗೆದ್ರೆ ಅಂತ ಅಂಥ ಒಂದು ಒಂದು ಕೆಳಗಿರ್ತಕ್ಕಂಥ ಒಂದು ಮಾತನ್ನ ನನ್ನ ಮಗಳ ಮುಂದೆ ಹೇಳ್ತಾರೆ ರೀ. ಏನಾಗಿದೆ ಇಂಥವ್ರಿಗೆ ಅದು ನನಗೇನು ಅರ್ಥ ಆಗೋದಿಲ್ಲ. ಅವರಿಗೆ ಒಂದು 65 70 ಆಗಿರ್ಬೋದೇನೋ. ಇಂಥ ಒಂದು ಸಮಾಜನೂ ಇದೆ, ಹಿರಣ್ಣಯ್ಯನವ್ರ ಸಮಾಜನೂ ಇದೆ. ಇದು ತಮ್ಮ ಮುಂದೆ ನಾನು ಇಡ್ತಾ ಇದ್ದೀನಿ, ಅತ್ಯಂತ ನೋವಿನ ಸಂಗತಿ ಇದು. ನನ್ನ ಮಗಳು ಅದನ್ನೆಲ್ಲ ಕೇಳಿಬಿಟ್ಟು ಹೇಳ್ತಾಳೆ, ಅಪ್ಪ ಹೊರ್ಟೋಗ್ಬಿಡು, ನನ್ನ ಮುಂದೆ ನಿಂತ್ಕೋಬೇಡ ಅಂತ. ಚಿಕ್ಕ ಮಗು ಕಣ್ಣೀರು ಹಾಕಿದಾಗ ಅವಳಿಗೆ 18 ವರ್ಷ, ತಡ್ಕೊಳಕ್ಕಾಗ್ತಾ ಇಲ್ಲ ರೀ. ಅಪ್ಪ ಸತ್ತೋಗ್ಬಿಟ್ಟ ರೀ, ಸಾಯಿಸ್ಬಿಟ್ರು.